18 ಕೋಟಿ ಸಂಗ್ರಹಕ್ಕೆ ನಡೆದಿದ್ಯಾ ಪ್ಲಾನ್? ಸಿಬ್ಬಂದಿಯನ್ನ ಸಭೆ ಕರೆದು ಸಭೆಯಲ್ಲೇ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿರುವಂತಹ ಘಟನೆ ಆಗಿದೆ. Suvarna News ನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಸಭೆಯನ್ನ ಕರೆದಿದ್ದಾರೆ, ಆ ಸಭೆಯಲ್ಲೇ ಹಣಕ್ಕಾಗಿ ಬೇಡಿಕೆ ಇಡಲಾಗಿದೆ. ಯಾವ ರೀತಿಯಾಗಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದಕ್ಕೆ ಇದೊಂದು ಅತ್ಯಂತ ಸ್ಪಷ್ಟವಾಗಿರುವಂತಹ ಉದಾಹರಣೆ. 18 ಕೋಟಿ ಸಂಗ್ರಹಕ್ಕೆ ಮೆಗಾ ಪ್ಲಾನ್ ಆಗಿದೆ ಅನ್ನುವಂಥದ್ದು. ಸಿಬ್ಬಂದಿಯನ್ನ ಕರೆದು ಸಭೆಯಲ್ಲೇ ಹಣಕ್ಕಾಗಿ ಬೇಡಿಕೆಯನ್ನ ಇಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. 2 ತಿಂಗಳಿನಿಂದ ಸಿಬ್ಬಂದಿಗಳಿಗೆ ಹಣ ಇಲ್ಲ, ಒದ್ದಾಡ್ತಾ ಇದ್ದಾರೆ ಸಿಬ್ಬಂದಿಗಳು. ಇಂಥ ಸಂದರ್ಭದಲ್ಲಿ ಸಿಬ್ಬಂದಿಗಳ ಸಂಬಳವನ್ನ ಹೆಚ್ಚು ಮಾಡೋದಕ್ಕೆ ಆಮಿಷವನ್ನ ಒಡ್ಡಿದ್ದಾರೆ. 12,000 ಇರುವಂತಹ ಸಂಬಳವನ್ನ 44,000ಕ್ಕೆ ಹೆಚ್ಚಳ ಮಾಡ್ತೀವಿ ಅಂತ ಆಮಿಷವನ್ನ ಒಡ್ಡಿದ್ದಾರೆ. ಅದಕ್ಕಾಗಿ ಪ್ರತಿಯೊಬ್ಬರಿಂದಲೂ ಕೂಡ 43,000 ರೂಪಾಯಿ ಹಣಕ್ಕೆ ಬೇಡಿಕೆಯನ್ನ ಇಡ್ತಾ ಇರೋದು. ಮೇ 30ನೇ ತಾರೀಕಿನ ಒಳಗೆ ಹಣ ಪಾವತಿ ಮಾಡೋದಕ್ಕೆ ಡೆಡ್ ಲೈನ್ ಕೂಡ ಕೊಡಲಾಗಿದೆ. ಮೇ 30 ಪ್ರತಿಯೊಬ್ಬರು ಕೂಡ 43,000 ರೂಪಾಯಿ ಕೊಡಿ ಅಂತ ಬೇಡಿಕೆಯನ್ನು ಇಡಲಾಗಿದೆ. ಒಂದ್ ವೇಳೆ ಕೊಟ್ರೆ ನಿಮಗೆ ಈಗ ಇರುವಂತಹ 12,000ದ ಬದಲಿಗೆ 44,000 ರೂಪಾಯಿ ಸಂಬಳ ಆಗತ್ತೆ ಅಂತ. ಯಾರು ಮಾಡ್ತಾ ಇರೋದು ಹಾಗಾದ್ರೆ ಇದನ್ನ? 108 ನೌಕರರ ಸಂಘದ ಮುಖಂಡರಿಂದಲೇ ಈ ಡೀಲ್ ನಡೀತಾ ಇದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ನೌಕರರ ಸಂಘದ ಮುಖಂಡರೇ ಈ ಒಂದು ಡೀಲ್ ಮಾಡ್ತಾ ಇರೋದು ಅನ್ನುವಂಥ ಆರೋಪ. ಸಿಬ್ಬಂದಿಗಳ ಸಭೆಯನ್ನ ಕರೆದು ಓಪನ್ ಆಗಿ ಹಣಕ್ಕೆ ಬೇಡಿಕೆ ನೀಡಲಾಗಿದೆ. ಪ್ರತಿಯೊಬ್ಬರಿಂದಲೂ ಕೂಡ 43,000ಕ್ಕೆ ಬೇಡಿಕೆಯನ್ನ ಇಡಲಾಗಿದೆ. 30ನೇ ತಾರೀಕಿನ ಒಳಗೆ ಅದನ್ನು ಕೊಡಿ ಅಂತ, ಪಾವತಿ ಮಾಡಬೇಕು ಅಂತ. ಹಾಗಾಗಿ 12,000 ಇರುವಂತಹ ಸಂಬಳ ನಿಮ್ದು 44,000 ರೂಪಾಯಿ ಆಗತ್ತೆ. ಈ ರೀತಿಯಾಗಿ ಹಣಕ್ಕೆ ಬೇಡಿಕೆಯನ್ನ ಇಡಲಾಗಿದೆ. ಮೇ 30ರ ಡೆಡ್ ಲೈನ್ ಅನ್ನು ಕೊಟ್ಟಿದ್ದಾರೆ. ಯಾರು ಮಾಡ್ತಾ ಇರೋದು? 108 ನೌಕರರ ಸಂಘದ ಮುಖಂಡರೇ ಈ ರೀತಿಯಾಗಿ ಡೀಲ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಇದು ನಿಜಕ್ಕೂ ಕೂಡ ಗಮನಿಸಬೇಕಾಗಿರುವಂತಹ ಅಂಶ.
108 ನೌಕರರ ಸಭೆಯನ್ನ ಕರೆದು ಓಪನ್ ಆಗಿಯೇ ಈ ರೀತಿಯಾಗಿ ಬೇಡಿಕೆಯನ್ನ ಇಡಲಾಗಿದೆ. ಕಲಬುರಗಿಯಲ್ಲಿ ನಡೆದಿರುವಂತಹ ಸಭೆಯಲ್ಲಿ ಹಣಕ್ಕಾಗಿ ಬೇಡಿಕೆಯನ್ನ ಇಡಲಾಗಿದೆ. ರಾಜ್ಯಾಧ್ಯಕ್ಷ ಶ್ರೀಶೈಲ್ ಹಳ್ಳೂರ್ನಿಂದ ಓಪನ್ ಡೀಲ್ ಆಗಿದೆ. ಬಡ್ಡಿಗೆ 50,000 ಸಾಲ ಮಾಡಿ ಅದರಲ್ಲಿ 43,000 ಕೊಡಿ ಅಂತ ಹೇಳಿದ್ದಾರೆ. 7,000 ನಿಮ್ಮ ಖರ್ಚಿಗೆ ಇಟ್ಕೊಳ್ಳಿ ಅಂತ ಶ್ರೀಶೈಲ್ ಮೀಟಿಂಗ್ ಮಾಡದಂತಹ ಸಂದರ್ಭದಲ್ಲಿ ಸಲಹೆಯನ್ನ ಕೊಟ್ಟಿರೋದು. ಆರ್ಡರ್ ಕಾಪಿ ಕೂಡ ರೆಡಿ ಇದೆ, ನಿಮ್ಮ ಮೇಲೆ ಭಾರ ಹಾಕಿದೀವಿ, ನೀವು ಡಿಸಿಷನ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಈ ಹಿಂದೆ ಕೊಟ್ಟಂತ ಹಣ ಕೂಡ ಬಂದಿಲ್ಲ, ಕೆಲಸ ಕೂಡ ಆಗಿಲ್ಲ. ಈ ಕಾರಣಕ್ಕಾಗಿ ಸಿಬ್ಬಂದಿಗಳು ಗಲಾಟೆ ಮಾಡಿದ್ರು. ಈ ಹಿಂದೆ ಕೂಡ ಇದೇ ರೀತಿ ಮಾಡಿದ್ರಿ, ಆದ್ರೆ ಹಣ ಕೂಡ ಬಂದಿಲ್ಲ, ನಿಮ್ಮಿಂದ ಆಗ್ಬೇಕಾಗಿದ್ದಂತ ಕೆಲಸ ಕೂಡ ಆಗಿಲ್ಲ ಅಂತ ಸಿಬ್ಬಂದಿಗಳು ಗಲಾಟೆ ಮಾಡಿದ್ರು. ಹೀಗೆ ಈ ರೀತಿಯಾಗಿ ಬೇಡಿಕೆ ಇಟ್ಟಂತಹ ಸಂದರ್ಭದಲ್ಲಿ
ಅಂದ್ರೆ ಇನ್ನೂ ಕೂಡ ಅದು ಫೈಲ್ ಪುಟಪ್ ಆಗಿದ್ದು ಫೈನಾನ್ಸ್ಗೂ ಹೋಗಿಲ್ಲ, ಇನ್ನೂ ಫಂಡ್ ರಿಲೀಸ್ ಆಗೋ ಮಟ್ಟಕ್ಕಿಲ್ಲ. ಅದು ಇನ್ನೂ ಒಂದು 15 ದಿನ ಹೋಗುತ್ತೋ ಏನೋ ಅವಸರ ಮಾಡಿದ್ರು ಅಂದ್ರೆ ಒಂದು 8 ದಿನದೊಳಗೆ ಬರ್ತೈತಿ. ಅದನ್ನ ನೋಡ್ಕೊಂಡು ಕುಂತೀವಿ ಅಂದ್ರೆ ಈಗ ಏನೋ ಆಫೀಸಿಯಲ್ಲಿ ಚೇಂಜಸ್ ಆದವು ಅಂದ್ರೆ ಭಾಳ ಕಷ್ಟ ಆಗತ್ತೆ. ಈಗೇನೋ ಮಾತು ಕೊಟ್ಟಿದ್ದೀವಿ, ಒಂದು ವಾರದೊಳಗೆ ಏನೈತಿ ಕ್ಲಿಯರ್ ಮಾಡ್ಕೋಬೇಕು ನಾವು. ಈಗ ರೆಡಿನ ಅದಾರ, ನಾ ಹೇಳಿದ್ನಲ್ಲ, ಆರ್ಡರ್ ಕಾಪಿ ರೆಡಿ ಮಾಡ್ಕೊಂಡು ಇಟ್ಕೊಂಡು ಕುಂತಾರ, ಇದಕ್ಕಾಗಿ ಕಾಕೊಂಡು ಕುಂತೈತಿ. ಇದನ್ನೂ ಬಿಟ್ಟು ನಾವು ದಾಟ್ಕೊಂಡು ಹೋದ್ವಿ ಅಂದ್ರೆ ಯಾವ ಲೀಡ್ರು ಏನೂ ಮಾಡೋಕ್ಕಾಗಂಗಿಲ್ಲ. ನನಗೆ ಗೊತ್ತೈತಿ. ಕೊನೆಗೆ ಏನು ಮಾಡೋದು, ಈಗ 50,000 ಬಡ್ಡಿ ಹಂಗೆ 50,000 ತೊಗೊಂಬರೋದು, 40,000 ಮುಟ್ಸೋದು, 7,000 ಖರ್ಚಿಗೆ ಇಟ್ಕೊಳ್ಳೋದು, ಇದೇ ಇರೋದು. ಎಲ್ರದ್ದು ಪರಿಸ್ಥಿತಿ ಹೇಳ್ತೀನಿ, ಯಾರು ಇಟ್ಕೊಂಡು ಕೂತಿಲ್ಲ. ಈಗ ನೋಡ್ರಿ, ನಿಮ್ಮ 1000 ಕ್ವಶನಿಗೂ ನಾನು ಆನ್ಸರ್ ಮಾಡ್ಬೋದು, ಅದೇ ಪರಿಹಾರ ಆಗಂಗಿಲ್ಲ. ಸಾಕಷ್ಟು ಅದಾವು, ಪರಿಹಾರ ಒಂದು ಆಗ್ಬೇಕಾಗೈತಿ. ನಿಮ್ಮ ನಿಮ್ಮ ಜಿಲ್ಲೆಯವರು ಕುತ್ಕೊಂಡು ಮಾತಾಡ್ಕೊಡ್ರಿ. ಆಮೇಲೆ ಹೋದ್ಮೇಲೆ ಹೆಂಗ್ ಮಾಡ್ಬೇಕು ಇದನ್ನ. ನಾವೊಂದು ದೊಡ್ಡ ಭಾರ ಹಾಕಿ ನಿಮ್ಮ ಮೇಲೆ, ಅದು ಯಾವುದು ಇದು ಅಲ್ಲ, ಪರಿಹಾರ ಅಂತಲ್ಲ, ಮಾಡೇ ಮಾಡ್ತೀರಿ.
ಅಧ್ಯಕ್ಷರೇ, ಎಲ್ಲರ ಪರವಾಗಿ ಅಧ್ಯಕ್ಷರೇ, ಮೂರು ಅಧ್ಯಕ್ಷ ರಾಜ್ಯ ಪದಾಧಿಕಾರಿಗಳ ಕ್ವಶನ್ ಇದು. ಹಿಂದಿನ ಕಾಲದಾಗ ರೊಕ್ಕ ಕೊಟ್ಟಿವಿ, ನಂಬಿ ಕೊಟ್ಟಿವಿ, ಈಗ ಕೊಡೋದಿಲ್ಲ. ಯಾಕೆ ಕೊಡಲ್ಲ ಅಂದ್ರೆ ಜಿಯೋ ಬಂದ್ರೆ ದುಡ್ಡು ಬರ್ತಾವ. ನೀವು ಜಿಯೋ ಕೊಡಲ್ಲ ಅಂದ್ರೆ ನಿಮ್ಮ ಮೇಲೆ ವಿಶ್ವಾಸ ಇಲ್ಲ ನಮಗೆ, ನಾವು ದುಡ್ಡು ಕೊಡಕ್ಕಾಗಲ್ಲ. ಯಾಕಂದ್ರೆ ಒಂದ್ಸಲ ಬಿಟ್ಟು ಎರಡ್ ಸಲ ಕೊಟ್ಟಿದೀವಿ, ಕೊಟ್ಟರು ರೊಕ್ಕಕ್ಕೆ ಕೆಲಸ ಆಯ್ತು ಹೋಯ್ತು ಬೇಡ. ಈಗ ನಿಮ್ಗೆ ದುಡ್ಡು ಬೇಕಾ ಸ್ಟೇಟ್ ಕಮಿಟಿಯವರಿಗೆ, ಜಿಲ್ಲಾ ಕಮಿಟಿಯವರಿಗೆ ನೀವು ಬಕ್ರಕ್ಕೆ ಬಲಿ ಮಾಡಬೇಡ್ರಿ. ನಾವು ಕೊಡ್ಬೇಕಾಗಿದ್ದು ಜಿಲ್ಲಾದವರು, ನೀವು ಸ್ಟೇಟ್ನವ್ರಲ್ಲ. ನೀವು ಅಲ್ಲಿ ವೇದಿಕೆಯಲ್ಲಿ ನಾವು ಈಗಿನ ಹೇಳ್ತೀವಿ ಎಲ್ಲಾ ಜಿಲ್ಲಾದ ಪರವಾಗಿ ನಾವು ಕಲೆಕ್ಷನ್ ಮಾಡ್ತೀವಿ, ಆದ್ರೆ ಈ ಸಲ ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂದ್ರೆ ನೀವು ಜಿಯೋ ಪಾಸ್ ಮಾಡಿ ತೋರಿಸಿ, ಆಮೇಲೆ ನಮ್ಮನ್ನ ಕೇಳಿ. ಅಲ್ಲಿವರೆಗೆ ನಾವು
ಇದನ್ನ ಕೇಳಾಕು ಖುಷಿ ಐತಿ, ನೀವು ಕ್ಯಾಕಿ ಹೊಡ್ಯಾಕು ಖುಷಿ ಐತಿ. ಅಲ್ಲಿ ಮಾಡಿ ಕೊಡಾವ ಹಂಗಾರ ಹೋಗ್ರಿ, ಬೇಕಾಗಿಲ್ಲ ಹೋಗ್ರಿ ಅಂತಾರ ಮಾಡ್ರಿ. ಹಂಗಾರ ಇದೇ 12,000 ಇರ್ಲಿ, ಯಾಕೆ ಕಷ್ಟಪಡೋನು? ಕೇಳಕ್ ಹೋಗ್ಬಿಡ್ರಿ. ಇನ್ಮೇಲೆ ಯಾವ ಲೀಡ್ರಿಗೂ ಕೇಳೋಂಗಿಲ್ಲ, ನಮಗೆ ಮಾಡಕ್ಕೂ ಆಗಂಗಿಲ್ಲ. ಇರೋ ಸ್ಥಿತಿ ಹಿಂಗೈತಿ. ಆರ್ಡರ್ ನೋಡ್ದೇನೆ ನಿಮ್ಮ ಪ್ರತಿನಿಧಿಗಳು ಕೆಲಸ ಅದನ್ನ ಮುಟ್ಸಂಗಿಲ್ಲ. ಈಗ ಆರ್ಡರ್ ಸಹಿ ಮಾಡಿ ಕೊಡ್ತಾ ನಮ್ಮ ಕೈಯಾಗ ಕೊಟ್ಟ ಮೇಲೆ ನಾವು ಹೋಗಿ ಮುಟ್ಟಿಸ್ತೀವಿ. ಈಗ ಸಡನ್ ಆಗಿ ಒಂದೇ ದಿನಕ್ಕೆ ಹೋಗಿ ಮುಟ್ಸಂದ್ರೆ ಆಗಂಗಿಲ್ಲ. ಇದನ್ನೆಲ್ಲ ಕೆಲಸ ಮಾಡ್ರಿ, ನೀವು ಗೊತ್ತಾಗತ್ತ ಎಷ್ಟು ದಿನಕ್ಕೆ ಹೋಗುತ್ತ ಅಂತ ಹೇಳಿ. ಅದನ್ನ ನೋಡ್ಕೊಂಡು ಕುಂತ್ವಿ ಅಂದ್ರೆ ಇನ್ನೂ ಕೂಡ ಅದು ಫೈಲ್ ಪುಟಪ್ ಆಗಿದ್ದು ಫೈನಾನ್ಸ್ಗೂ ಹೋಗಿಲ್ಲ, ಇನ್ನೂ ಫಂಡ್ ರಿಲೀಸ್ ಆಗೋ ಮಟ್ಟಕ್ಕಿಲ್ಲ.
18 ಕೋಟಿ ಸಂಗ್ರಹಕ್ಕೆ ಪ್ಲಾನ್ ಆಗಿದ್ಯಾ ಅನ್ನುವಂಥ ಅನುಮಾನಗಳು ಇಲ್ಲಿ ವ್ಯಕ್ತ ಆಗ್ತಾ ಇರೋದು. ಸಿಬ್ಬಂದಿಗಳ ಸಭೆಯನ್ನ ಕರೆದು ಸಭೆಯಲ್ಲೇ ಹಣಕ್ಕೆ ಬೇಡಿಕೆ ನೀಡಲಾಗಿದೆ. ಆ ಒಂದು ಚರ್ಚೆಯನ್ನ ನೀವು ಗಮನಿಸ್ತಾ ಇದ್ರಿ. 2 ತಿಂಗಳಿನಿಂದ ಒಂದು ಕಡೆಯಲ್ಲಿ ಸಿಬ್ಬಂದಿಗಳು ಸಂಬಳ ಇಲ್ಲದೆ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸಿಬ್ಬಂದಿಗಳ ಸಂಬಳವನ್ನ ಹೆಚ್ಚಳ ಮಾಡಿಸುವಂತ ಆಮಿಷವನ್ನ ಒಡ್ಡಿ ಈ ರೀತಿಯಾಗಿರುವಂತಹ ಡೀಲ್ಗೆ ಪ್ರಯತ್ನಗಳು ನಡೀತಾ ಇದೆ. 12,000 ಸಂಬಳ ಇದೆ, ಸಾವಧಾನ 44,000 ಸಂಬಳಕ್ಕೆ ಹೆಚ್ಚಳ ಮಾಡುವಂತ ಆಮಿಷವನ್ನ ಒಡ್ತಾ ಇರೋದು. ಅದಾಗಬೇಕು ಅಂತಂದ್ರೆ 43,000 ರೂಪಾಯಿ ಕೊಡ್ಬೇಕು ನೀವು ಅಂತ. ಓಪನ್ ಆಗಿ 108 ನೌಕರರ ಸಂಘಗಳ ಮುಖಂಡರಿಂದ ಈ ಡೀಲ್ ಆಗ್ತಾ ಇದೆ. ಸಭೆಯಲ್ಲೇ ಇದರ ಬಗ್ಗೆ ಡಿಸ್ಕಷನ್ ಆಗ್ತಾ ಇರೋದನ್ನ ನೀವು ಗಮನಿಸಬಹುದು. ಇದ್ಯಾವುದೋ ಒಂದು ಆಫೀಸ್ ಒಳಗೆ ಒಬ್ಬೊಬ್ಬರನ್ನ ಕರೆದು ಮಾತಾಡ್ತಾ ಇರೋದಲ್ಲ, ಇದು ಸಭೆಯಲ್ಲೇ ನಡೀತಾ ಇರುವಂತಹ ಮಾತುಗಳು ಇದು.
ಇದು Asianet news network ಪ್ರಸ್ತುತಿ.